ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಪ್ರಮುಖ ವಿಚಾರ, ಸಿಎಂ ಪತ್ನಿಗೆ ಕೊಡಬೇಕಾದಂತಹ ಪರಿಹಾರದ ಸೈಟ್ ಆಯ್ಕೆ. ಆ ಸೈಟ್ಗಳನ್ನ ಖುದ್ದು ಮೂಡಾ ಆಯುಕ್ತರು ಆಯ್ಕೆ ಮಾಡಿದ್ದಾರೆ. ಸೈಟ್ ಹಂಚಿಕೆ ವಿಭಾಗ ಬಿಟ್ಟು ನಟೇಶ್ ಸೈಟ್ ಅನ್ನ ಆಯ್ಕೆ ಮಾಡಿರುವಂತದ್ದು. ಪರಿಹಾರದ ಸೈಟ್ ಲಾಟರಿ ಹಂಚಿಕೆ ಮಾಡಬೇಕು ಅನ್ನೋದು ಇರುವಂತಹ ನಿಯಮ. ಅದೇ ಬಡಾವಣೆಯಲ್ಲಿ ಲಾಟರಿ ಮೂಲಕ ಹಂಚುವಂತಹ ನಿಯಮ ಇದೆ. ಮೈಸೂರಿನ ದೇವನೂರು ಬಡಾವಣೆಯಲ್ಲಿ ಮುನ್ನೂರ ಐವತ್ತೆರಡು ಸೈಟ್ಗಳಿದ್ವು. ವಿಜಯನಗರ ಬಡಾವಣೆಯಲ್ಲಿ ಬಿ ಪಾರ್ವತಿ ಅವರಿಗೆ ಸೈಟ್ ಹಂಚಿಕೆಯಾಗತ್ತೆ. ಎಲ್ಲಿ ಜಾಗ ತೆಗೆದುಕೊಳ್ಳಲಾಗಿತ್ತೋ ಅಲ್ಲಿ ಕೊಡದೆ ಸಿಎಂ ಪತ್ನಿಗೆ ಕೊಡಬೇಕಾದಂತಹ ಪರಿಹಾರದ ಸೈಟ್ ಏನಿದೆ ಆ ಸೈಟ್ಗಳನ್ನ ಖುದ್ದು ಮೂಡಾ ಆಯುಕ್ತರು ಆಯ್ಕೆ ಮಾಡಿರುವಂತದ್ದು. ಈ ವಿಷಯ ಕೂಡ ಪ್ರಸ್ತಾಪ ಆಗಿದೆ. ಅಂದ್ರೆ ಸೈಟ್ ಹಂಚಿಕೆಯ ವಿಭಾಗ ಬಿಟ್ಟು ನಟೇಶ್ ಸೈಟ್ ಆಯ್ಕೆ ಮಾಡಿದ್ದಾರೆ ಅಂತ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ರಮೇಶ್ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈ ವಿಷಯ ಅಂದ್ರೆ ಇಲ್ಲಿ ಪ್ರಮುಖವಾಗಿರುವಂತದ್ದೇನು, ಎಲ್ಲಿ ಯಾವ ಜಮೀನನ್ನ ಅಲ್ಲಿ ಪಡ್ಕೊಳ್ಳಲಾಗತ್ತೋ ಮೂಡ ಅಲ್ಲಿ ಸೈಟ್ ಅನ್ನ ಕೊಡ್ಬೇಕಿತ್ತು, ಅದನ್ನ ಬಿಟ್ಟು ಪಾರ್ವತಿಯವರಿಗೆ ಬೇರೆ ಕಡೆಗಳಲ್ಲಿ ಅಂದ್ರೆ ಅಲ್ಲಿ ವಿಜಯನಗರದಲ್ಲಿ ಕೊಟ್ಟದ್ದು ಯಾಕೆ ಅನ್ನುವಂಥದ್ದು ಬಹಳ ಪ್ರಮುಖವಾದಂತಹ ಪ್ರಶ್ನೆ ಆರಂಭದಲ್ಲೂ ಕೇಳ್ತಾ ಇದ್ದು. ಬಹುಶಃ ಈಗ ಇಡೀ ಹೇಳ್ತಾ ಇರೋದು ಕೂಡ ಅದೇ ವಿಷಯವನ್ನ, ಅದು ಇಲ್ಲಿ ಪ್ರಮುಖ ಆಗತ್ತಾ ಅಂತ. ಅಂದ್ರೆ ಇಲ್ಲಿ ಅಧಿಕಾರ ಪ್ರಭಾವ ಬಳಕೆಯಾಗಿರೋದು ಅವ್ರಿಗೆ ಬೇಕಾದ ಕಡೆನೇ ಕೊಟ್ಟಿರುವಂಥದ್ದು, ಇದು ಇಲ್ಲಿ ಪ್ರಮುಖ ಅಂಶ ಆಗತ್ತಾ ಅಂತ.
ಖಂಡಿತ ಪ್ರತಿಮಾ, ಯಾಕೆಂದರೆ ಮೂಡಾ ಆಯುಕ್ತರೇ ಖುದ್ದು ಆಸಕ್ತಿ ವಹಿಸಿದ್ಯಾಕೆ, ಮತ್ತೆ ಅವ್ರಿಗೂ ಮತ್ತೆ ಸಿ ಟಿ ಕುಮಾರ್ ಅನ್ನುವಂಥ ಏನು ಸಿದ್ದರಾಮಯ್ಯ ಅವರ ಆಪ್ತ ಅಂತ ಏನು ಹೇಳ್ತಾ ಇದ್ದಾರೆ, ಅವ್ರಿಗೆ ಇರುವಂಥ ಸಂಬಂಧ ಏನು, ಇದೆಲ್ಲವೂ ಕೂಡ ಇಲ್ಲಿ ಪ್ರಶ್ನಾರ್ಹ ಆಗಿದೆ. ಜೊತೆಗೆ ಈ ಮೂಡಾ ಸಭೆಯಲ್ಲಿ ಏನು ಅಜೆಂಡಾ ಇಡ್ತಾರೆ, ಅದರಲ್ಲಿ ಈ ಒಂದು ಸೈಟ್ ಹಂಚಿಕೆ ಅಂದರೆ ಸಿ ಎಂ ಪತ್ನಿಯವರಿಗೆ ಸೈಟ್ ಹಂಚಿಕೆ ಮಾಡಬೇಕು ಅನ್ನೋದೇ ಏಕೈಕ ಅಂಶ ಆಗಿರುತ್ತೆ. ಅದನ್ನ ಇಟ್ಕೊಂಡೇ ಮೂಡಾ ಸಭೆ ಆಗಿರುತ್ತೆ. ಇದನ್ನು ಕೂಡ ಡಿ ಬಿ ನಟೇಶ್ ಅವರು ತಮ್ಮ ಹೇಳಿಕೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಂದರೆ ಡಿ ಬಿ ನಟೇಶ್ ಹೇಳಿಕೆಯನ್ನೇ ಇಟ್ಕೊಂಡು ಎಲ್ಲ ಅಂಶಗಳನ್ನು ಇಡೀ ಹೇಳ್ತಾ ಇದೆ. ಜೊತೆಗೆ ಈಗ ದೇವನೂರು ಬಡಾವಣೆಯಲ್ಲಿ ಮುನ್ನೂರೈವತ್ತೆರಡು ಸೈಟ್ ಇದ್ದಾಗ ಅವ್ರು ಯಾಕೆ ಪಾಶ್ ಬಡಾವಣೆ ವಿಜಯನಗರ ಬಡಾವಣೆಯಲ್ಲಿ ಅದರಲ್ಲೂ ಕಾರ್ನರ್ ಸೈಟು ಮತ್ತು ಕಮರ್ಷಿಯಲ್ ಸೈಟ್ಗಳನ್ನು ಯಾಕೆ ಅಲಾಟ್ ಮಾಡಿಸಿದ್ರು? ಈ ಸಿದ್ದರಾಮಯ್ಯ ಇಲ್ಲದೆ ಹೋದ್ರೆ ಇದೆಲ್ಲ ಆಗ್ತಾ ಇತ್ತಾ ಅನ್ನುವಂಥ ಪ್ರಶ್ನೆಗಳೆಲ್ಲ ಮೂಡುತ್ತೆ. ಹೀಗಾಗಿ ಈಗ ಸಿದ್ದರಾಮಯ್ಯ ವಿರುದ್ಧ ಇವರು ಹೇಳ್ತಾ ಇರೋದೇನಂದ್ರೆ ಎಲ್ಲ ಆರೋಪಿಗಳ ವಿರುದ್ಧ ಇವರು ಅಕ್ರಮ ಹಣ ವರ್ಗಾವಣೆಯ ಯತ್ನದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು. ಈಗ ಏನು ಇಡೀ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು ಕೂಡ ಪಿ ಎಮ್ ಎಲ್ ಎ ಆಕ್ಟಲ್ಲಿ, ಪ್ರಿವೆನ್ಷನ್ ಆಫ್ Money Laundering ಆಕ್ಟಲ್ಲಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವ್ರ ಮೇಲೆಲ್ಲ ಇಂಥ ಆರೋಪಗಳಿದೆ. ಹೀಗಾಗಿ ಕೇವಲ ಹದಿನಾಲ್ಕು ಸೈಟ್ ಅಷ್ಟೇ ಅಲ್ಲ, ಸಾವಿರದ ತೊಂಬತ್ತೈದು ಸೈಟ್ಗಳಲ್ಲೂ ಕೂಡ ಬೇರೆ ಬೇರೆ ಅಧಿಕಾರಿಗಳು ಮತ್ತು ರಿಯಲ್ ಎಸ್ಟೇಟ್ ಮಾಫಿಯಾ ಎಲ್ಲರೂ ಕೂಡ ಶಾಮೀಲಾಗಿ ಮೂಡಾದಲ್ಲಿ ಬಹಳ ದೊಡ್ಡ ಹಗರಣ ನಡೆದಿದೆ ಅಂತೇಳಿ ಇಡಿ ಹೇಳ್ತಾ ಇದೆ. ಸಿದ್ದರಾಮಯ್ಯ ಮತ್ತು ಅವ್ರ ಪತ್ನಿಗೆ ಸಂಬಂಧಪಟ್ಟಂತೆ ಹದಿನಾಲ್ಕು ಸೈಟ್ಗಳ ಬಗ್ಗೆ ಇಲ್ಲೂ ಕೂಡ ಅಕ್ರಮ ಆಗಿದೆ, ಕಾನೂನು ಬಾಹಿರ ಕೃತ್ಯ ನಡೆದಿದೆ ಅನ್ನೋದನ್ನ ಇಡಿ ಹೇಳ್ತಾ ಇದೆ. ಪ್ರತಿಮಾ
ಅಂದ್ರೆ ರಮೇಶ್, ಈ ಎಲ್ಲವೂ ಹೇಳಿಕೆಗಳು ನಟೇಶ್ ಅವರ ಹೇಳಿಕೆಯನ್ನು ಆಧರಿಸಿಯೇ ಇರುವಂತದ್ದು ಅಥವಾ ಪೂರಕವಾಗಿ ಬೇರೆ ಪತ್ತೆಯಾದಂತಹ ಅಂಶಗಳನ್ನ ಇಲ್ಲಿ ಇಡೀ ಉಲ್ಲೇಖಿಸ್ತಾ ಇದೆಯಾ?
ಪ್ರತಿಮಾ ಎಲ್ಲವೂ ಕೂಡ ಅಂದರೆ ದಾಖಲೆ ಆಧಾರದಲ್ಲಿ ಇಡೀ ಉಲ್ಲೇಖ ಮಾಡ್ತಾ ಇದೆ. ಅಂದರೆ ಈಗ ಇಲ್ಲಿಗಲ್ ಆಗಿ ಏನು ಡಿನೋಟಿಫಿಕೇಶನ್ ಇರ್ಬೋದು, ಅದಕ್ಕೂ ಕೂಡ ದಾಖಲೆಗಳಿವೆ. ಆವಾಗ ನಟೇಶ್ ಇರಲಿಲ್ಲ. ಡಿನೋಟಿಫಿಕೇಶನ್ ಆದ ಬಳಿಕ ಏನು ಗಿಫ್ಟ್ ಡೀಡ್ ಆಗುತ್ತೆ. ಗಿಫ್ಟ್ ಡೀಡ್ ಆದಮೇಲೆ ಸಿ ಎಂ ಪತ್ನಿಯವರಿಗೆ ಬಂದಮೇಲೆ ಅದು ಬಹಳ ವಿಳಂಬವಾಗಿ, ಹತ್ತು ವರ್ಷ ವಿಳಂಬವಾಗಿ ಅವರು ಅರ್ಜಿಯನ್ನು ಸಲ್ಲಿಸ್ತಾರೆ. ಅರ್ಜಿಯನ್ನು ಸಲ್ಲಿಸಿದ ಮೇಲೆ ಏನು ಸಿದ್ದರಾಮಯ್ಯ ಅವರ ಪುತ್ರ ಇದ್ದಂಥ ಒಂದು ಮೂಡ ಮೀಟಿಂಗ್ನಲ್ಲೇ ಈ ವಿಷಯ ಚರ್ಚೆಗೆ ಬರುತ್ತೆ. ಆದರೆ ಅದು ಮುಂದೂಡಲಾಗುತ್ತೆ. ಸಿ ಎಂ ಪತ್ನಿಯವರ ಮನವಿ ಮೇರೆಗೆ ಅದು ಮುಂದೂಡಲಾಗುತ್ತೆ. ಅದಾದಮೇಲೆ ಅಂದರೆ ಎಲ್ಲವನ್ನೂ ಕೂಡ ರೆಕಾರ್ಡ್ಸ್ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ. ಮತ್ತು ಸಿ ಎಂ ಪತ್ನಿ ಬರೆದಂಥ ಲೆಟ್ರಲ್ಲಿ ಒಂದು ಲೈನ್ ಅಳಿಸಿರುವಂಥದ್ದು, ಆಮೇಲೆ ಅವರು ಸಿಗ್ನೇಚರ್ ಮಾಡಿರುವಂಥ ಡಾಕ್ಯುಮೆಂಟು, ಅಂದರೆ ಹಿಂದಿನ ದಿವಸ ಸಿಗ್ನೇಚರ್ ಮಾಡ್ತಾರೆ, ಆದರೆ ನೆಕ್ಸ್ಟ್ ಡೇದು ಏನು ಇದಿರುತ್ತೆ, ಅಂದರೆ ಮುದ್ರಾಂಕ ಇಲಾಖೆಯ ಒಂದು ಇದಿರುತ್ತೆ, ಇಂಡೆಮ್ನಿಟಿ ಬಾಂಡ್ ಇರುತ್ತೆ. ಹೀಗಾಗಿ ಇದೆಲ್ಲವೂ ಕೂಡ ಅಕ್ರಮ. ಜೊತೆಗೆ ನಿಯಮ ಏನು ಹೇಳುತ್ತೆ, ನಿಯಮದ ಪ್ರಕಾರ ಅದೇ ಲೇಔಟ್ನಲ್ಲೇ ಹಂಚಿಕೆ ಆಗಬೇಕು ಆಲ್ಟರ್ನೇಟಿವ್ ಸೈಟು ಅಥವಾ ಪರಿಹಾರದ ಸೈಟು. ಆದರೆ ಅದನ್ನು ಬಿಟ್ಟು ಅದು ಹಂಚಿಕೆ ಆಗಬೇಕು ಅಂದರೆ ಲಾಟ್ರಿ ಮುಖಾಂತರ ಆಗಬೇಕು. ಆದರೆ ಅದನ್ನು ಬಿಟ್ಟು ಬಹಳ ಪಾಶ್ ಬಡಾವಣೆಯಲ್ಲಿ ಈ ರೀತಿ ಹಂಚಿಕೆ ಆಗಿರೋದು ನಿಯಮ ಬಾಹಿರ. ಹೀಗಾಗಿ ನಿಯಮಗಳು, ಕಾನೂನುಗಳು, ಹೇಳಿಕೆಗಳು, ದಾಖಲೆಗಳು ಇವೆಲ್ಲವನ್ನು ಕೂಡ ಇಟ್ಕೊಂಡು ಈ ಇಡಿ ಈ ಒಂದು ಒಂದು ವರದಿಯನ್ನು ಕೊಟ್ಟಿದೆ, ಜಪ್ತಿ ಆದೇಶವನ್ನು ಹೊರಡಿಸಿದೆ. ಹೀಗಾಗಿ ಅಂತಿಮವಾಗಿ ಕೋರ್ಟ್ ಅಥವಾ ಕೋರ್ಟ್ಗೆ ಇವರು ಸಲ್ಲಿಸಿದಾಗ ಕೋರ್ಟ್ ಏನು ತೀರ್ಮಾನ ಮಾಡುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ. ಜೊತೆಗೆ ಈಗ ಹೈಕೋರ್ಟ್ ಮುಂದೆ ಕೂಡ ಇದು ಸಿ ಬಿ I investigation ಆಗಬೇಕು ಅನ್ನುವಂಥ ಒಂದು ಮನವಿ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಏನು ತೀರ್ಮಾನ ಮಾಡುತ್ತೆ ಅನ್ನೋದು ನೋಡಬೇಕಾಗುತ್ತೆ.
Right, thank you so much Ramesh ತಮ್ಮೆಲ್ಲ ಮಾಹಿತಿಗೆ.